ಸುದ್ದಿಗೊಂಚರ್ಗ್ ಸ್ವಾಗತ. ಬಸ್ತಿಕಟ್ಟೆ ಜನಪ್ರಿಯ ಯುವಕ ಮಂಡಲದ ವತಿರ್ದು ಅಟಣೆ ಮಲ್ತಿನ ಎಲ್ಪತ್ತೆನ್ಮನೆ ಸ್ವಾತಂತ್ರ್ಯೋತ್ಸವಡ್ ಪರಿಸರದ ರಾಮ ಪೂಜಾರಿ ಎಲ್ಯಾರ್ ಧ್ವಜಾರೋಹಣ ನಡಪಾದ ಸ್ವಾತಂತ್ರ್ಯೋತ್ಸವದ ಸಂದೇಶ ಕೊರಿಯರು. ಬಸ್ತಿಕಟ್ಟೆ ಜನಪ್ರಿಯ ಯುವಕ ಮಂಡಲದ ವತಿರ್ದು ಎಲ್ಪತ್ತೆನ್ಮನೆ ಸ್ವಾತಂತ್ರ್ಯೋತ್ಸವನ ಆಚರಿಸಾಯರು. ಪರಿಸರದ ರಾಮ ಪೂಜಾರಿ ಎಲ್ಯಾರ್ ಧ್ವಜಾರೋಹಣ ನಡಪಾದ ಸ್ವಾತಂತ್ರ್ಯೋತ್ಸವದ ಶುಭಾಶಯ ತೆರಿಪಾಯರು.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಬೋಲೋ ಭಾರತ್ ಮಾತಾ ಕಿ.
ರವಿರಾಜ್ ರೈ ಎತ್ಕೊಂಡು ಪ್ರಾಸ್ತಾವಿಕವಾದ ಪಾತಿರೇರು.
ಮುತುವರ್ಜಿಯಿಂದ ಯಾವತ್ತು ಈ ಸಂಘ ಸ್ಥಾಪನೆ ಆಯಿತೋ ಆವತ್ತಿನಿಂದ ಇವತ್ತಿನವರೆಗೂ ಬಹು ವಿಜೃಂಭಣೆಯಿಂದ ಇದ್ದದರಲ್ಲಿ ಬಹಳ ಖುಷಿಯಿಂದ ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ ಅದಕ್ಕೆ ಅದಕ್ಕೆ ಮೆರುಗು ಕೊಡುವಂತೆ ಅಂಗನವಾಡಿ ಟೀಚರ್ಸ್ ಮತ್ತೆ ಅದಕ್ಕೆ ಅದರ ಹೆತ್ತವರು ಮತ್ತು ಮಕ್ಕಳು ಸಹ ನಮ್ಮೊಂದಿಗೆ ಪಾಲ್ಗೊಳ್ಳ.
ಪ್ರಮುಖರು ವಿಠಲ್ ಶೆಟ್ಟಿ, ಮೊಹಮ್ಮದ್ ಇಜಾಕ್ ಎಲ್ಯಾರ್, ಹೆಲೆನ್ ಡಿಸೋಜಾ, ಜುಲೆಟಿನ್ ಡಿಸೋಜಾ, ಸುಜಿತ್, ಉಮೇಶ್ ಪೂಜಾರಿ ಕಾರ್ಯಕ್ರಮದ ಮುತಾಲಿಕೆಡಿದ್ದರು.